ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ತಾಲೂಕು ಆಡಳಿತ ಸೌಧ ಆಳಂದದಲ್ಲಿ ನವಕರ್ನಾಟಕ ರೈತ ಸಂಘ ತಾಲೂಕು ಘಟಕ ವತಿಯಿಂದ ರೈತರಿಗೆ ಅತಿವೃಷ್ಟಿಯಿಂದ ನಷ್ಟಕೊಂಡ ಬೆಳೆ ಪರಿಹಾರ ಘೋಷಣೆ ಕುರಿತು ಗ್ರೇಡ್ ಟು ತಹಸೀಲ್ದಾರ್ ಸಿದ್ದರಾಮ ಹಡಪದ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ನೀಡಿದರು. ಇದೇ ಸಮಯದಲ್ಲಿ ನವಕರ್ನಾಟಕ ರೈತ ಸಂಘ ತಾಲೂಕು ಅಧ್ಯಕ್ಷ ಬಸಲಿಂಗಪ್ಪ ಆರ್ ಮುದ್ದಾಣಿ ನಮ್ಮ ವಾಹಿನಿ ಜೊತೆಗೆ ಮಾತನಾಡಿ, ಇನ್ಸೂರೆನ್ಸ್ ಹಣವನ್ನು ರೈತರ ಅಕೌಂಟ್ಗೆ ಜಮೆ ಮಾಡದಿದ್ರೆ ಮುಂದಿನ ದಿನದಲ್ಲಿ ಉಗ್ರವಾದ ಹೋರಾಟ ಮಾಡಲಾಗಿದೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಜಗದಪ್ಪ ಬಿರಾದರ್, ವಿಜಯಕುಮಾರ್ ಚವಳೆ, ಸುಭಾಷ್ ಚೌಹಾಣ್, ಆನಂದರಾವ್ ಸೌಲಗಿ, ಶಂಕ್ರಮ್ಮ ಶಂಕರಪ್ಪ ಸೇಡಜಿ, ಸಿದ್ದು ಅವನಿ ಸಂಘದ ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, Satellite T V news, Aland.
ಈಗ ಎರಡು ಮೂರು ವರ್ಷಗಳಿಂದ ಅನಾವೃಷ್ಟಿಯಿಂದ ಅಥವಾ ಅತಿವೃಷ್ಟಿಯಿಂದ ಬಹಳ ಬಹಳಷ್ಟು ಕಾರಣಗಳಿಂದ ಮಳೆ ರೈತರಿಗೆ ಬಹಳ ಅನ್ಯಾಯ ಆದಂಗೆ ಆಗ್ಯದ. ಇದು ಸರ್ಕಾರಕ್ಕೆ ತನ್ನ ಮನವಿ ಏನಪ್ಪಾ ಅಂತಂದ್ರೆ, ಅತಿ ಶೀಘ್ರದಲ್ಲಿ ಹಂಡ್ರೆಡ್ ಪರ್ಸೆಂಟ್ ವಿಮೆಯನ್ನು ಕ್ಲೈಮ್ ಮಾಡಬೇಕು. ಆದ್ರೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಪರಿಹಾರ ಕೊಡ್ತೀನಿ ಅಂತೇಳಿ ಥೋಡಷ್ಟು ಅಮೌಂಟ್ ಕೊಟ್ಟು ಇನ್ನೊಂದಿಷ್ಟು ಅಮೌಂಟ್ ಬಹಳಷ್ಟು ರೈತರಿಗೆ ಬಂದಿಲ್ಲ. ಆ ರೈತರು ಕಂಗಾಲದಿಂದ ಬಡದಾಡುತ್ತಿದ್ದಾರೆ. ಆ ಕಂಗಾಲನ್ನು ನೀವು ಆ, ಸರಿಪಡಿಸ್ಬೇಕಪ್ಪ ಅಂತಂದ್ರೆ ಉಳಿದ ರೈತರಿಗೆ ನೀವು ಪರಿಹಾರನು ತಲುಪಿಸ್ಬೇಕಾಗಿ. ಮತ್ತು ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಹಂಡ್ರೆಡ್ ಪರ್ಸೆಂಟ್ ಈ ವರ್ಷ ಯಾವುದೇ ಕಾರಣಕ್ಕೂ ಬೆಳೆ ವಿಮೆಯನ್ನು ಬಿಡುಗಡೆ ಮಾಡಬೇಕಾಗಿ. ಮಾಡ್ಲಿಲ್ಲಪ್ಪ ಅಂತಂದ್ರ ಈಗ ಒಂದು ವಾರದೊಳಗಡೆ ಮತ್ತೆ ತಹಶೀಲ್ದಾರ್ ಆ, ತಹಶೀಲ್ದಾರ್ ಆಫೀಸ್ ಎದುರುಗಡೆ ನಾವು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗಿ ಮಾಡ್ಬೇಕಲ್ಲ ಹಮ್ಮಿಕೊಂಡಿದ್ದೇವೆ.
ಏನಂದ್ರೆ, ಈ ನಮ್ಮ ಅತಿವೃಷ್ಟಿಯಿಂದ ಮತ್ತು ಅನಾವೃಷ್ಟಿಯಿಂದ ಎರಡ್ ಸಾವಿರದ ಹದಿನೈದು ಹದಿನಾಲ್ಕರಿಂದ ಇವತ್ತು ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನ ತನಕ ರೈತರು ಆತ್ಮಹತ್ಯೆಗೆ ಶರಣ ಯಾಕೆ ಆಗುತ್ತಾರಪ್ಪ ಅಂದ್ರ, ಒಟ್ಟು ನಮಗೆ ನಿಸರ್ಗ ಒಟ್ಟು ಕೈ ಕೊಡ್ತಾ ಇದೆ. ರೈತರಿಗೆ ಏನ ಏನ್ ಮಾಡಿದ್ರು ಅದ್ರದ್ದು ಹಾಕಿದಷ್ಟು ಖಾತಾ ಬೀಜ ಏನ್ ಖರ್ಚಾಗ್ತದ ಅದನ್ನು ತಿರ್ಗಲಾಗ್ಯದ. ಅದ್ರ ಸಲುವಾಗಿ ರೈತರು ಬಹಳ ಕಂಗಾಲಾಗ್ಯಾರ, ರೈತರು ಬಹಳ ನೋವಿನಲ್ಲಿದ್ದಾರೆ. ಅದಕ್ಕಾಗಿ ಇವ ಈ ಎರಡ್ ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬೆಳೆ ವಿಮೆ ಒಂದು ನೂರು ಒಂದು ನೂರಕ್ಕೆ ನೂರು ನಮಗೆ ಬೆಳೆ ವಿಮೆ ವಿಮೆ ಆಗ್ಬೇಕಂತೇಳಿ ನಮ್ಮ ರೈತ ಸಂಘದಿಂದ ಹಾಗೂ ರೈತರ ವತಿಯಿಂದ ನಾನು ಕೇಳಿಕೊಳ್ತೇನೆ. ಅದರಂತೆ ಈ ನಮ್ಮ ತಾಲೂಕಿಗೆ ಬೆಳೆ ವಿಮೆ ಈಗ ಈಗಾಗಲೇ ಇಪ್ಪತ್ನಾಲ್ಕು ತಾರೀಕು ತನಕ ಬರ್ತದೆ ಅಂತೇಳಿ ಗೌರ್ಮೆಂಟ್ ಆದೇಶ ಮಾಡಿತ್ತು, ಇನ್ನೂವರೆಗೆ ಬಂದಿಲ್ಲ. ಈಗ ಆದ ಮುಂದಿನ ಕೇವಲ ಎಂಟು ಎಂಟು ದಿವಸದ ಒಳಗಾಗಿ ನಮ್ಮ ತಾಲೂಕಿಗೆ ಬೆಳೆ ವಿಮೆ ಒದಗಿಸ್ಕೊಡ್ಬೇಕಂತೇಳಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೇನೆ.